ಒಂದ್ ಕಡೆ ಕೊರೋನಾ ಆಲ್ಮೋಸ್ಟ್ ಏಳು ತಿಂಗಳಿಂದಲೂ ಕೂಡ ಬಿಟ್ಟು ಬಿಡದೆ ಕಾಡ್ತಾನೆ ಇದೆ. ಸೊ ಕೊರೋನಾದಿಂದಾಗಿ ಸದನಕ್ಕೀಗ ಹಲವು ನಿರ್ಬಂಧಗಳನ್ನ ವಿಧಿಸಲಾಗಿದೆ. ಎಲ್ರೂ ಕೂಡ ಯಾರ್ಯಾರು ಸದನಕ್ಕೆ ಬರ್ತಾರೆ ಅವ್ರು ಎಲ್ರೂ ಕೂಡ ಕೋವಿಡ್ ನೆಗೆಟಿವ್ ರಿಪೋರ್ಟ್ ಅನ್ನ ತರಬೇಕು. ರಿಪೋರ್ಟ್ ತಂದ್ರಷ್ಟೇ ಎಲ್ರಿಗೂ ಕೂಡ Vidhana Soudhaಕ್ಕೆ ಎಂಟ್ರಿ. ಯಾರ್ಯಾರು ಬರ್ತಾರಲ್ಲ ಅವ್ರೆಲ್ಲರೂ ಕೂಡ ರಿಪೋರ್ಟ್ ನ ತಗೊಂಡ್ ಬರ್ಬೇಕಾಗತ್ತೆ. ಅದ್ರಲ್ಲಿ ಕೋವಿಡ್ ನೆಗೆಟಿವ್ ಅನ್ನುವಂತಹ ರಿಪೋರ್ಟ್ ಇರ್ಬೇಕಾಗತ್ತೆ. Vidhana Soudha, ವಿಕಾಸಸೌಧ ಪ್ರವೇಶಕ್ಕೂ ಕೂಡ ಹಲವು ನಿರ್ಬಂಧಗಳನ್ನ ಈಗ ವಿಧಿಸಲಾಗಿದೆ. ಆ ಸಂದರ್ಭದಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಪಶ್ಚಿಮ ದ್ವಾರದಲ್ಲಿ ಸಚಿವರು, ಶಾಸಕರ ಪ್ರವೇಶಕ್ಕೆ ಮಾತ್ರ ಅವಕಾಶ ಕಲ್ಪಿಸಲಾಗಿದೆ. ಪಿ ಎ ಆಗಿರ್ಬೋದು, ಅವರ ಗನ್ ಮ್ಯಾನ್ಗಳಿರ್ತಾರಲ್ಲ, ಮೊದಲ ಮಹಡಿಯ ಪ್ರವೇಶಕ್ಕೆ ಅವರಿಗೆ ನಿರ್ಬಂಧವನ್ನ ಹೇರಲಾಗಿದೆ. ಪಿ ಎಗಳಿಗೆ ಪೂರ್ವ ದ್ವಾರದ ಸೆಂಟ್ರಲ್ ಹಾಲ್ನಲ್ಲಿ ಅವಕಾಶವನ್ನ ನೀಡಲಾಗಿದೆ. ಉತ್ತರ ದ್ವಾರದಿಂದ ಅಧಿಕಾರಿಗಳು ಮಾಧ್ಯಮದವರಿಗೆ ಎಂಟ್ರಿಯನ್ನ ಕೊಡೋದಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಇನ್ನು Vidhana Soudhaದಲ್ಲಿ ಮಾಸ್ಕ್ ಧರಿಸಲೇಬೇಕು ಕಡ್ಡಾಯ, ಸಾಮಾಜಿಕ ಅಂತರ ಪಾಲನೆ ಮಾಡಬೇಕಾಗಿರೋದು ಅದು ಕೂಡ ಕಡ್ಡಾಯವಾಗುತ್ತೆ. ಹಾಗಾಗಿ ಕೊರೋನಾದ ಈ ಸಂದರ್ಭದಲ್ಲಿ ಅದರಲ್ಲೂ ಕೂಡ ಈಗ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇರುವ ಪ್ರಕರಣಗಳನ್ನ ನಾವು ಗಮನಿಸ್ತಾ ಇದೀವಿ. ಹಾಗಾಗಿ ಅನೇಕ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ, ಪಾಲನೆ ಮಾಡಬೇಕಾದಂತಹ ಗೈಡ್ಲೈನ್ಸ್ ಗಳನ್ನ ಕೂಡ ನೀಡಲಾಗಿದೆ. ಯಾರ್ಯಾರು ಯಾವ್ಯಾವ ದ್ವಾರಗಳಿಂದ ಹೋಗ್ಬೇಕು, ಎಲ್ಲಿಂದ ಎಂಟ್ರಿ ಆಗ್ಬೇಕು, ಇದನ್ನ ಕೂಡ ಈಗಾಗಲೇ ಮಾಹಿತಿಯನ್ನ ನೀಡಲಾಗಿದೆ.
ಬಹಳ ಜವಾಬ್ದಾರಿಯುತವಾಗಿ ಅಧಿವೇಶನವನ್ನು ನಡೆಸಬೇಕಾದಂಥದ್ದು ಬಹಳ ಮುಖ್ಯವಾದಂಥ ಸಂಗತಿ. ನಾವು ಈ ಅಧಿವೇಶನವನ್ನು ನಡೆಸೋದಕ್ಕೆ ಯಾವೆಲ್ಲ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂಥವ್ರು ಎಲ್ಲರ ಜೊತೆಗೆ ಸಮಾಲೋಚನೆಗಳನ್ನು ಮಾಡಿ ಅಗತ್ಯವಾದಂಥ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೇವೆ. ಅಧಿವೇಶನದ ಒಳಗೆ ಬರುವಂತಹ ಅಧಿಕಾರಿ ವರ್ಗ ಇರ್ಬೋದು, ನಮ್ಮ ಸಿಬ್ಬಂದಿ ವರ್ಗ ಇರ್ಬೋದು, ಮಾಧ್ಯಮದ ಸ್ನೇಹಿತರು ಇರ್ಬೋದು, ಯಾರು ಸದನದ ಒಳಗೆ ಪ್ರವೇಶಿಸ್ತಾರೋ ಅವರು ಕಡ್ಡಾಯವಾಗಿ ನೆಗೆಟಿವ್ ರಿಪೋರ್ಟನ್ನು ತರಬೇಕು ಮತ್ತು ಎಪ್ಪತ್ತೆರಡು ಗಂಟೆ ಒಳಗಿನ ನೆಗೆಟಿವ್ ರಿಪೋರ್ಟ್ ಆಗಿರಬೇಕು. ಸೀಟ್ಗಳಲ್ಲಿ ಅಂತರಗಳನ್ನು ಕಾಯ್ದುಕೊಳ್ಳೋದಕ್ಕೆ ಬೇಕಾದಂತಹ ಮುಂಜಾಗ್ರತಾ ಕ್ರಮಗಳನ್ನು ಸಹ ನಾವು ತೆಗೆದುಕೊಂಡಿದ್ದೀವಿ. ವಿಶೇಷವಾಗಿ ಸಚಿವರುಗಳು ಅಥವಾ ಶಾಸಕರುಗಳು ಅವರು ತಮ್ಮ ಗನ್ಮೆನ್ ಇರ್ತಾರೆ, ತಮ್ಮ ಪಿ ಎಗಳಿರ್ತಾರೆ, ಆಫೀಸ್ ಸ್ಟಾಫ್ಗಳಿರ್ತಾರೆ. ಅವರನ್ನು ಕಟ್ಟುನಿಟ್ಟಾಗಿ ಈ ಬಾರಿಗೆ ಸದನದ ಒಳಗಡೆಯಲ್ಲಿ ಹೇಗೆ ಹಿಂದೆಲ್ಲ ಬರ್ತಿದಾರಲ್ಲ ಆ ರೀತಿ ಬರದೇ ಇರುವಂತೆ ಸಚಿವ ಸಂಪುಟದ ಸ ನನ್ನ ಮಿತ್ರರು ಸಹ ಅದನ್ನು ಗಮನಿಸಬೇಕು. ಅವ್ರ ಗನ್ಮೆನನ್ನು ಬಿಟ್ಟರು ಬಂದರೆ ಒಳ್ಳೇದು ಈ Vidhana Soudha ದ ಒಳಗೆ ಬರುವಾಗ. ಹಾಗಾಗಿ ನಾವು ಇದನ್ನು ಈಗಾಗಲೇ ಅವರಿಗೆ ಎಲ್ಲರಿಗೂ ತಿಳಿಸೋ ಪ್ರಯತ್ನ ಮಾಡಿದ್ದೀವಿ. ಸಾರ್ವಜನಿಕ.
ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಕೃಷ್ಣ, ಕೋವಿಡ್ ಸಂದರ್ಭದಲ್ಲಿ ಸೆಷನ್ ನಡೀತಾ ಇರೋದು, ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳೇಬೇಕಾಗುತ್ತೆ. ಒಂದ್ ಕಡೆ ಯಾವ್ಯಾವ ರೂಲ್ಸ್ ಗಳನ್ನ ಈಗ ಮಾಡಲಾಗಿದೆ ಅನ್ನೋದು ಒಂದ್ ಕಡೆ ಆದ್ರೆ, ಸರ್ಕಾರವನ್ನ ಸಿಲುಕಿಸುವ ನಿಟ್ಟಿನಲ್ಲಿ ಪ್ರತಿಪಕ್ಷಗಳು ಯಾವ ರೀತಿಯಾಗಿ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ, ಸರ್ಕಾರದ ಸಿದ್ಧತೆಗಳು ಯಾವ ರೀತಿಯಾಗಿದೆ?
ನವಿತಾ, ಈಗಾಗಲೇ ಏನು ಅಂತಂದ್ರೆ ಕೋವಿಡ್ ಸಂದರ್ಭದಲ್ಲೂ ಕೂಡ ರಾಜ್ಯ ವಿಧಾನಮಂಡಲ ಅಧಿವೇಶನ ನಡೀತಾ ಇರುವಂತದ್ದು. ನಾಳೆಯಿಂದ ಅಧಿವೇಶನ ಸಜ್ಜ ನಡೀತಾ ಇದೆ. ಈಗಾಗಲೇ ಅಧಿವೇಶನಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಳ್ಳಲಾಗಿದೆ. ಪ್ರಮುಖವಾಗಿ ಅಂದ್ರೆ ಕೋವಿಡ್ ಇರುವಂತ ಕಾರಣಕ್ಕೋಸ್ಕರವಾಗಿ ಯಾವೆಲ್ಲ ಮುಂಜಾಗ್ರತವನ್ನ ಕೈಗೊಳ್ಳಬೇಕು ಅದೆಲ್ಲದ್ರ ಬಗ್ಗೆ ಈಗ ಈಗ ಆ ವಿಧಾನ ಸಭೆ ವಿಧಾನ ಸಚಿವಾಲಯ ತೆಗೆದುಕೊಂಡಿರುವಂತದ್ದು. ಮುಖ್ಯವಾಗಿ ಈಗಾಗಲೇ ಎಲ್ಲಾ ಶಾಸಕರು ಮತ್ತೆ ಮಾಧ್ಯಮ ಮಿತ್ರರು ಸೇರಿದಂತೆ ಪ್ರಮುಖವಾಗಿ ಯಾರೆಲ್ಲ ಬರ್ತಾರೆ ಅಧಿವೇಶನಕ್ಕೆ ಅವರೆಲ್ಲರಿಗೂ ಕೂಡ ಕೋವಿಡ್ ಪರೀಕ್ಷೆ ಕಡ್ಡಾಯ. ನಿನ್ನೆ ಎಲ್ಲ ಕೂಡ ಮಾಡಿಸ್ಕೊಂಡಿದ್ದಾರೆ. ಇವತ್ತೆಲ್ಲರಿಗೂ ಕೂಡ ರಿಪೋರ್ಟ್ ಬಂದಿದೆ. ನಾಳೆ ಅದನ್ನ ತೋರಿಸ್ಬಿಟ್ಟು ಒಳಗಡೆ ಬರ್ಬೇಕಾಗತ್ತೆ. ಜೊತೆಗೆ ಏನಂತಂದ್ರೆ ಸೋಷಿಯಲ್ ಡಿಸ್ಟೆನ್ಸ್ ಕಡ್ಡಾಯ, ಜೊತೆಗೆ ಮಾಸ್ಕ್ ಕಾರ್ಡನ್ನು ಕೂಡ ಧರಿಸಬೇಕಾಗತ್ತೆ. ಇವೆಲ್ಲವೂ ಕೂಡ ಒಂದ್ ಕಡೆ ಆದ್ರೆ ಮತ್ಕೊಂಡ್ ಮತ್ತೊಂದ್ ಕಡೆ ಈಗಾಗಲೇ ಏನಂತಂದ್ರೆ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಕಾಂಗ್ರೆಸ್ ಪ್ರತಿ ತಂತ್ರವನ್ನ ರೂಪಿಸಿರುವಂತದ್ದು. ಅಂದ್ರೆ ಸಾವಿರದ ಇನ್ನೂರು ಪ್ರಶ್ನೆಗಳನ್ನ ಈಗಾಗಲೇ ಕಾಂಗ್ರೆಸ್ ರೆಡಿ ಮಾಡ್ಕೊಂಡಿದೆ. ಎಲ್ಲಾ ಶಾಸಕರು ಕೂಡ ಸರ್ಕಾರದ ವೈಫಲ್ಯಗಳು ಜೊತೆಗೆ ಕೊರೋನಾ ನಿಯಂತ್ರಣ ವಿಚಾರದಲ್ಲಿ ಸರ್ಕಾರ ಏನೆಲ್ಲಾ ಕ್ರಮವನ್ನ ಕೈಗೊಳ್ಳಲಾಗಿದೆ, ಅದರ ವಿಫಲತೆಗಳೇನೋ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾದಂತಹ ಒಂದು ವಿಚಾರಗಳನ್ನ ಈಗಾಗಲೇ ಅವರು ಶಾಸಕರು ರೆಡಿ ಮಾಡ್ಕೊಂಡಿದ್ದಾರೆ. ಅದನ್ನ ಆ ನಾಳೆಯಿಂದ ಶುರುವಾಗಲಿರತಕ್ಕಂತ ಅಧಿವೇಶನದಲ್ಲಿ ಆ ಸರ್ಕಾರಕ್ಕೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು ಮತ್ತೊಂದ್ ಕಡೆ ಸರ್ಕಾರ ಕೂಡ ವಿಪಕ್ಷಕ್ಕೆ ತಿರುಗೇಟು ಕೊಡಲು ಸಜ್ಜಾಗಿರುವಂತದ್ದು. ಪ್ರಮುಖವಾಗಿ ಏನಂತಂದ್ರೆ ಇತ್ತೀಚೆಗೆ ನಡೆದಂತಹ ಒಂದು ಘಟನೆಗಳು ಅಂದ್ರೆ ಡಿಜೆಹಳ್ಳಿ ಆಗಿರ್ಬೋದು ಮತ್ತೆ ಕೆಜೆಹಳ್ಳಿ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಕೈವಾಡ ಏನಿದೆ ಆ ಒಂದು ವಿಚಾರವನ್ನ ಇಟ್ಕೊಂಡು ಕಾಂಗ್ರೆಸ್ಗೆ ಒಂದು ಇಕ್ಕಟ್ಟಿಗೆ ಸಿಲುಕಿಸಲು ಸಿಲುಕಿಸಲು ಈಗಾಗಲೇ ತಂತ್ರವನ್ನ ರೂಪಿಸಿರುವಂತದ್ದು. ಇನ್ನು ಮತ್ತೊಂದು ಕಡೆ ಪ್ರಮುಖವಾಗಿ ಜೆಡಿಎಸ್ ಏನಿದೆ ಅದು ಬಹಳ ನಿಗೂಢ ಮೂಡಿಸಿರುವಂತದ್ದು.
Okay
ಇದುವರೆಗೂ ಕೂಡ ಕುಮಾರಸ್ವಾಮಿ ಅವರು ಯಾವುದೇ ರೀತಿಯಾದಂತಹ ಒಂದು ವಿಚಾರವನ್ನ ಬಹಿರಂಗಪಡಿಸಿಲ್ಲ. ಯಾಕಂದ್ರೆ ಮೊನ್ನೆ ಮುಖ್ಯಮಂತ್ರಿಗಳನ್ನ ಅವರು ಭೇಟಿ ಮಾಡಿದ್ರು. ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಆ ಜಾಣ್ಮ ಜಾಣ್ಮೆ ನಡೆಯನ್ನ ಏನಾದ್ರು ಅನುಸರಿಸಿದ್ರ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ಒಟ್ಟಾರೆಯಾಗಿ ಪ್ರತಿಪಕ್ಷಗಳು ಸರ್ಕಾರವನ್ನ ತೀವ್ರ ತರಾಟೆಗೆ ತೆಗೆದುಕೊಳ್ಳಲು ಸಜ್ಜಾಗಿವೆ. ಮತ್ತೆ ಜೆಡಿಎಸ್ ಮಾತ್ರ ಯಾವುದೇ ರೀತಿಯಾದಂತಹ ನಿರ್ಧಾರವನ್ನು ಕೈಗೊಳ್ಳಿಲ್ಲ.
fine,
ನವಿತಾ.
thank you Krishna ಡೀಟೇಲ್ಸ್ಗೆ.